ಏನು ಕೇಂದ್ರ ಸರ್ಕಾರ ಏಕಾಏಕಿಯಾಗಿ ರೈಲ್ವೆ ದರವನ್ನ, ಟಿಕೆಟ್ ದರವನ್ನ ಹೆಚ್ಚಳ ಮಾಡಿದ್ದಾರೆ. ಇದನ್ನ ನಾವು SUCI communist ಪಕ್ಷದ ಧಾರವಾಡ ಜಿಲ್ಲಾ ಸಮಿತಿಯಿಂದ ಖಂಡಿಸ್ತಾ ಇದ್ದೀವಿ. ಯಾಕೆಂದ್ರೆ ಕಳೆದ ಒಂದು ವರ್ಷದಲ್ಲಿ ಇದು ಎರಡನೇ ಬಾರಿ ರೈಲ್ವೆ ಟಿಕೆಟ್ ದರ ಹೆಚ್ಚಳ ಆಗಿರೋದು. ಇವತ್ತು ಅವ್ರು ಹೇಳ್ತಾ ಇರೋದು ಸಿಬ್ಬಂದಿ ಒಂದು ಅವರಿಗೆ ಬೇಕಾದಂತ ಸ್ಯಾಲ್ರಿ ಕೊಡ್ಲಿಕ್ಕೆ ಇವತ್ತು ಅಮೌಂಟ್ ಇಲ್ಲ, ರೈಲ್ವೆ ಇಲಾಖೆ ಕಷ್ಟದಲ್ಲಿದೆ, ಆ ಕಾರಣಕ್ಕೆ ನಾವು ಹೆಚ್ಚಳ ಮಾಡ್ತಾ ಇದೀವಿ ಅಂತ. ನಾವು ಇದನ್ನು ಒಪ್ಕೊಳ್ತಾ ಇಲ್ಲ. ಯಾಕೆಂದ್ರೆ ರೈಲ್ವೆನ ಈಗಾಗ್ಲೇ ಖಾಸಗೀಕರಣ ಮಾಡುವಂತ ಎಲ್ಲಾ ನೀತಿಗಳನ್ನ ತಗೊಂಡು ಬಂದಿದ್ದಾರೆ. ಅದಲ್ದೇನೆ ರೈಲ್ವೆ ನೇಮಕಾತಿಗಳು ಕೂಡ ನಿಂತು ಹೋಗಿದೆ. ಸಿಬ್ಬಂದಿಗಳಿಗೆ ಸರಿಯಾದಂತ ಯಾವುದೇ ಸೌಲಭ್ಯವನ್ನ ಕೊಡೋ ನಿಟ್ಟಿನಲ್ಲಿ ಈಗ ಸಿಬ್ಬಂದಿಗಳ ನೇಮಕಾತಿನೇ ಇಲ್ಲ. ಇದನ್ನ ನಾವು ಖಂಡಿಸ್ತೀವಿ. ಜೊತೆಗೆ ಇನ್ನೊಂದೇನು ಅಂದ್ರೆ ರೈಲ್ವೆ ಸ್ವಚ್ಛತೆ ಇಲ್ಲ, ಹೆಣ್ಮಕ್ಳ ಒಂದು ಸುರಕ್ಷತೆ ಕೂಡ ನಾವು ರೈಲ್ವೆಯಲ್ಲಿ ಕೇಳ್ತಾ ಇಲ್ಲ. ಇತ್ತೀಚೆಗೆ ಶಿವಮೊಗ್ಗ ಘಟನೆ ನಿಮ್ಗೆಲ್ಲ ಗೊತ್ತಿರತ್ತೆ. ಇಲ್ಲಿ ಏನು ಭದ್ರತೆ ಬೇಕು ರೈಲ್ವೆಯಲ್ಲಿ, ಅಥವಾ ರೈಲ್ವೆ ಅಪಘಾತಗಳು, ಈ ರೀತಿ ಸಾಕಷ್ಟು ಸಮಸ್ಯೆಗಳನ್ನ ರೈಲ್ವೆ ಇಲಾಖೆ ಎದುರಿಸ್ತಾ ಇದೆ. ಅದು ಇಲ್ಲಿ ಏನ್ ಕ್ರಮ ತಗೋಬೇಕು ಅದ್ರ ಬಗ್ಗೆ ಕೇಂದ್ರ ಸರ್ಕಾರ, ರೈಲ್ವೆ ಇಲಾಖೆ ಗಮನ ಹರಿಸ್ತಾ ಇಲ್ಲ. ಬದಲಾಗಿ ಪದೇ ಪದೇ ರೈಲ್ವೆ ದರ ಹೆಚ್ಚಳ ಮಾಡಿ ಜನಸಾಮಾನ್ಯರ ಒಂದು ಜೇಬಿ ಕತ್ರಿ ಹಾಕುವಂತ ನೀತಿಯನ್ನ ತರ್ತಾ ಇದ್ದಾರೆ. ಇದರ ಅಲ್ಟಿಮೇಟ್ ಉದ್ದೇಶ ಇರೋದೇ ಖಾಸಗಿಯವರಿಗೆ ಲಾಭ ಮಾಡ್ಕೊಡೋದು, ರೈಲ್ವೆನ ಎಲ್ಲಾ ಹಂತದಲ್ಲಿ ಅಭಿವೃದ್ಧಿ ಪಡಿಸಿ ಖಾಸಗಿಯವರ ಬಾಯಿಗೆ ಹಾಕುವಂತಹ ಒಂದು ನೀತಿಗಳನ್ನ ಸರ್ಕಾರ ತರ್ತಾ ಇದೆ. ಇಲ್ಲಿ ಪ್ರಯಾಣ ದರವನ್ನ ಈ ಕೂಡಲೇ ಕೈ ಬಿಡಬೇಕು, ಹೆಚ್ಚಿಗೆ ಮಾಡಿರೋದನ್ನ, ಮತ್ತೆ ರೈಲ್ವೆ ಇಲಾಖೆಯಲ್ಲಿ ಬೇಕಾದಂತ ಸುರಕ್ಷತೆಯನ್ನ ಮತ್ತೆ ಹೆಚ್ಚಿಗೆ ಬೋಗಿಯನ್ನ ಹಾಕಬೇಕು. ಹುಬ್ಳಿ ಧಾರವಾಡ ಈ ಭಾಗದಿಂದ ಒಂದು ಪ್ಯಾಸೆಂಜರ್ ಟ್ರೈನ್ ಇಲ್ಲ, ಪ್ಯಾಸೆಂಜರ್ ಟ್ರೈನ್ ಅನ್ನ ಈ ಕೂಡಲೇ ಸರ್ಕಾರ ಜಾರಿ ಮಾಡಬೇಕು. ಈ ಒಂದು ಬೇಡಿಕೆಯನ್ನ ನಾವು ಈ ಸಂದರ್ಭದಲ್ಲಿ ಎತ್ತುತ್ತಾ ಇದ್ದೀವಿ. ನನ್ನ ಹೆಸರು ಮಧುಲತಾ ಗೌಡರ್, SUCI communist ಪಕ್ಷದ ಧಾರವಾಡ ಜಿಲ್ಲಾ ಸಮಿತಿಯ ಸದಸ್ಯರು.